Stress level is here ಗೊತ್ತಾ?
ಗಂಟಲಲ್ಲಿ ಕಿಚಿ ಕಿಚಿ.
ಜಾಸ್ತಿ ಮಗಳಿಗೆ ಒಂದು ಸ್ವಲ್ಪ ಸ್ಟ್ರೆಸ್ ರಿಲೀಫ್ ಬೇಕಿವತ್ತು.
ಕೆಲಸ ಏನೇ ಆಗಿಲ್ಲ, ತುಂಬಾ ಟೆನ್ಷನ್ ತಗೊಂಬೇಡ.
ಒಂದು ಬೆಳಿಗ್ಗೆ ಶುರುವಾದ್ರೆ ಹತ್ತು ಗಂಟೆ ರಾತ್ರಿ ಬರುವಾಗ ಮನೆಗೆ.
And N ninety five mask because pregnancy ಟೈಮಲ್ಲಿ ನನಗೆ ಸೇಫ್ ಅಲ್ಲ ಇದೆಲ್ಲ.
ಮೇಜರ್ ಲಾಸಸ್ ಆಗಿದೆ ನಮಗೆ ಕೆಲವೊಂದು, ಅಲ್ಲಿ ಹೋಗಿ ಮಾತಾಡಬೇಕು ಇವತ್ತು ಸಂಜೆ ಎಲ್ಲ.
ನಾನು ಹೇಳಿದೆ ಇಲ್ಲ, ಇಬ್ರಿಬ್ರು ಎಳಿತಿದ್ದಾರೆ ನನ್ನ ಕೂದಲನ್ನು ಹೇಳಿದೆ.
ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Veekshitha and welcome to the channel. ಬೆಳಗ್ಗೆ ಆನ್ the way ಹೋಗ್ತಾ ಹಾಗೆ ಫಸ್ಟ್ ಎಳ್ನೀರು ಸ್ಟಾಪ್. ಅಮ್ಮ ಮಗಳು ಒಂದು ಸ್ವಲ್ಪ, ಅಮ್ಮನಕ್ಕಿಂತ ಜಾಸ್ತಿ ಮಗಳಿಗೆ ಒಂದು ಸ್ವಲ್ಪ ಸ್ಟ್ರೆಸ್ ರಿಲೀಫ್ ಬೇಕಿವತ್ತು. ಯಾವುದೇ ಟೆನ್ಷನ್ ಇಲ್ಲದೆ.
ನಿಜ, ತುಂಬಾ ಟೈಮ್ ಆಯ್ತು ಪಾಪ ಅವಳು ಯಾವತ್ತು ನೋಡಿದ್ರು ಬ್ಯುಸಿ. ಒಂದು ಬೆಳಿಗ್ಗೆ ಶುರುವಾದ್ರೆ ಹತ್ತು ಗಂಟೆ ರಾತ್ರಿ ಬರುವಾಗ ಮನೆಗೆ. ಆ
ಅದಕ್ಕೆ ಇವಾಗ ಇವತ್ತು ಯಾರ ಸಾವಸನೂ ಬೇಡ, ನನ್ನ ಪಾಡಿಗೆ ನಾನು ಇರ್ತೀನಿ, ಎಂಜಾಯ್ ಮಾಡಬೇಕು, ಎಂಜಾಯ್ ಎಲ್ಲ ರಿಲ್ಯಾಕ್ಸ್ ಮಾಡಬೇಕು ಅಂತ. ಬಟ್ ಅದಾಗುತ್ತೆ ಇಲ್ವೋ ಗೊತ್ತಿಲ್ಲ, ನೋಡುವ, ಟ್ರೈ ಮಾಡುವ.
ಇಲ್ಲ, ಆಗ್ತದೆ ಆಗ್ತದೆ ಇವತ್ತು ಆಗ್ಲೇಬೇಕು.
ಹೌದಾ, let's go. ಫಂಕ್ಷನ್ ಇರಲಿ ಏನೇ ಇರಲಿ, ಹೆಣ್ಮಕ್ಳಿಗೆ ಗ್ರೂಮಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? See, it's a personal choice again, but ನನಗೆ ಓಕೆ ಗೃಹ ಪ್ರವೇಶ ಇದೆಯಾ, ಚೆನ್ನಾಗಿ ಪ್ರೆಸೆಂಟೇಬಲ್ ಆಗಿರಬೇಕು ಅನ್ನೋ ಆಸೆ. ಸೊ ಹಾಗಾಗಿ ಅಮ್ಮನ ಕರ್ಕೊಂಡು ಬಂದೆ ಇಲ್ಲಿಗೆ. ಇಬ್ರದ್ದು ಇವತ್ತು ಫುಲ್ ಡೇ ಇಲ್ಲೇ ಆಗುತ್ತೆ. ನಾನು ಪ್ಲ್ಯಾನ್ ಮಾಡಿಟ್ಟಿದ್ದೆ ಈ ದಿನ ಈ ಕೆಲಸ ಮಾಡಬೇಕು, ಆಮೇಲೆ ಆಗೋದೇ ಇಲ್ಲ ಅಂತ. ಟೈಮ್ ಇಲ್ಲ, ಜಾಸ್ತಿ ಟೈಮ್ ಬೇಕು, ಟೈಮ್ ಓಡ್ತಾನೇ ಇದೆ, ನಾವು ಟೈಮ್ ಮಾಡ್ಕೊಂಡೆಲ್ಲ ಕೆಲಸ ಮಾಡಬೇಕಾಗತ್ತೆ. ಸೊ ಅಮ್ಮನ ನೋಡಿ ಬಿಫೋರ್ ಎಷ್ಟು ಕರ್ಲಿ ಹೇರ್ ಗ್ರೋತ್ ಆಗಿದೆ. ಸೊ ಅದಕ್ಕೆಲ್ಲ ಟಚಪ್ ಮಾಡಿಸ್ಬೇಕು ಅಂತ. ನಂದು ಬೇಸಿಕ್ ಸರ್ವಿಸಸ್ ಇರುತ್ತೆ, ವ್ಯಾಕ್ಸಿಂಗ್, ಥ್ರೆಡಿಂಗ್ ಆಗಿರ್ಬೋದು, ಹೇರ್ ಟ್ರಿಮ್ಮಿಂಗ್ ಆಗಿರ್ಬೋದು, ನೇಲ್ಸ್, ಈ ಥರ. ಗೃಹ ಪ್ರವೇಶ ಆಗಿ ಟೈಮ್ ಆಯ್ತಲ್ವ ನಿಮ್ಮದು ಅಂತ ಕೆಲವೊಬ್ರು ಪ್ರಶ್ನೆ ಇತ್ತು. ಇಲ್ಲ, ಆಗಿರೋದೇ ಈ ತಿಂಗಳು, ಈ ತಿಂಗಳಲ್ಲೇ ನೀವು ಗೃಹ ಪ್ರವೇಶ ವಿಡಿಯೋ ಸೀರೀಸ್ನ ನೋಡ್ತಾ ಇದ್ದೀರಾ.
ಅಮ್ಮ ಸಂಜೆ ನನ್ನ ಬಿಟ್ಟು ಊಟ ಮಾಡಾಯ್ತು. ನಾನು ಎಲ್ಲಿ ಹೋದ್ರೂ ಊಟ ಕ್ಯಾರಿ ಮಾಡ್ತೀನಿ.
ನಂಗೊಂದು ಜೋರ್ ಹಸಿವೆ ಆಯ್ತು.
ನಂಗೆ ಮನೆ ಊಟ ತಿಂದಂಗೆ ಬೇರೆ ಎಲ್ಲೂ ತಿಂದಂಗೆ ಆಗಲ್ಲ, ಮನೆ ಊಟನೇ ಬೇಕು. ಹ್ಮ್ ಅಮ್ಮ ಇವಾಗ ಇಬ್ರು ಇದಾರಂತ ಜಾಸ್ತಿ ಊಟ ಹಾಕ್ತಾರೆ.
ಜಾಸ್ತಿ ಊಟ ಹಾಕುದು, ಇಬ್ಬರದ್ದು ಪಾಲು ತಿನ್ಬೇಕಲ್ವ, ಅದಕ್ಕೆ ಜಾಸ್ತಿ ಊಟ ಹಾಕುದು. ಇಷ್ಟೇ ಒಂಚೂರು, ಅದು ಕೋಳಿಗೆ ಊಟ ಹೇಳ್ತಾರಲ್ಲ, ಕೋಳಿ ಊಟ ಆ ಥರ.
ಎಷ್ಟೊಂದು ಹಾಕಿದ್ರೆ ನಂಗೆ. ನಂದು ವ್ಯಾಕ್ಸಿಂಗ್ ಆಯ್ತು, ಅಮ್ಮಂದು ಟೋಪಿ ಹಾಕಿದ್ದಾರೆ,
ಹೌದು, ಅಮ್ಮಂದೆಲ್ಲ ಕಬಾಬ್ ಮಸಾಲೆ ಹಾಕಿದಾಗೆಲ್ಲ ಮಾಡಿ ಇಟ್ಟಿದ್ದಾರೆ. ಇನ್ನು ಇದು ಎಳಿಬೇಕು ಇನ್ನು.
ಇನ್ನ ಸುಮಾರು ಕೆಲಸ ಇದೆ.
ಇನ್ನೊಂದುಂಟು, ಮೂರು ಗಂಟೆ ಎಳಿತಾರೆ ನನ್ನ ಕೂದಲು.
ಊಟ ಮಾಡಿ ಬನ್ನಿ, ಆಮೇಲೆ ಉಳ್ದಿರೋದು ಮಾಡ್ತೀನಿ ಅಂದ್ರು. ಸೊ ಊಟ ಚಿಕನ್ ಫ್ರೈಡ್ ರೈಸ್ ಜೊತೆಗೆ mutton
Mutton green masala.
One hour ಅಂತೆ.
ದಾಳಿಂಬೆ.
ಗಜಲಿಂಬೆ.
ಮಾಮ ಮಾಮಿ ಅಂತಾರೆ, ದಾಳಿಂಬೆ ತಿನ್ಬೇಕು, ದಾಳಿಂಬೆ ತಿನ್ಬೇಕು. ಅದು ಏನ್ ತಿಂದು ಏನಾಗುತ್ತೆ ಗೊತ್ತಿಲ್ಲ. ಕೆಲವ್ರ ಹತ್ರ ಕೇಸರಿ ತಿನ್ಬೇಕು. ನಾನು ಒಂದೇ ಒಂದು ಕೇಸರಿ ತಿನ್ನಿಲ್ಲ. ಆರೆಂಜ್ ತಿನ್ಬೇಕಂತ ನನ್ನ ಅಮ್ಮ ಅಂತಾರೆ. ಆರೆಂಜ್ ಏನಕ್ಕೆ ತಿನ್ಬೇಕು I don't know. Obviously ಇರುತ್ತೆ, ನಾನು ರಿಸರ್ಚ್ ಮಾಡೋದಕ್ಕೆ ಹೋಗಿಲ್ಲ.
ಪುರ್ಸೊತ್ತಿಲ್ಲ ನಮಗೆ, ಒಟ್ಟಿಗೆ ತಿನ್ಲಿಕ್ಕೆ ಪುರ್ಸೊತ್ತಿಲ್ಲ ನಮಗೆ. ನೋಡಿ, ಈ ತರ ತಿನ್ನಿಸ್ಬೇಕು ನಾವು ತಂದು, ತಿನ್ಬೇಕು ತಿನ್ಬೇಕಂತ. ತಿನ್ನೋದಕ್ಕಿಂತ ಜಾಸ್ತಿ ಕೆಲಸಕ್ಕೆ ಫೋಕಸ್ ನನ್ನ ಮಗಳಿಗೆ.
ನೀವು ಗೃಹ ಪ್ರವೇಶ ಮಾಡಿದ್ರೆ ನಿಮಗೆ ಗೊತ್ತಿರುತ್ತಲ್ಲ ಎಷ್ಟು ಕೆಲಸ ಇರುತ್ತೆ ಅಂತ. ಹಂಗೆಲ್ಲ ಸಮಾಚಾರ.
ಗಂಟಲಲ್ಲಿ ಕಿಚಿ ಕಿಚಿ, ಗಂಟಲಲ್ಲಿ ಕಿಚಿ ಕಿಚಿ ಹೇಳಿ ಕ್ಲೀನ್ ಮಾಡ್ತಾರೆ ಅವರು.
ಇಲ್ಲ, ಬಜೆಟ್ ಇರಲಿಲ್ಲ.
ಅದು ಫುಲ್ ಕೆಮಿಕಲ್, ಅದು out of budget. Mirinda Mirinda ಮಿನಿ ದಿವಡ್ಚಿ ಮಗ, ಸ್ಪ್ರೈಟ್ಲ ದಿವಡ್ಚಿ.
ಸ್ಪ್ರೈಟ್ ಮಿರಿಂಡನೇ ದೀತೀನಿ ರಡ್ಡ್ ಆಪ್ಷನ್. ಅತ್ತೆಗೂ ಮಸ್ತ್ ಫೇವ್ರೇಟ್ ಮಿರಿಂಡ ಐಕ್.
ಮರ್ಲಲಿಕ್.
ಅಮ್ಮ ಕೇಳೋದು ನನ್ನ ಹತ್ರ, ಗೃಹ ಪ್ರವೇಶಕ್ಕೆ ಏನು ಇಟ್ಟಿದ್ಯಾ ಜ್ಯೂಸ್ ಅಂತ. ನಾನು ಮಿರಿಂಡ ಪೆಪ್ಸಿ ಅಂತ. ಅದಕ್ಕೆ ಅವ್ರು ಬೈತಾ ಇದ್ದಾರೆ, ಶೀ ಇಷ್ಟೆಲ್ಲ ಖರ್ಚು ಮಾಡಿ ನೀನು ಮಿರಿಂಡ ಇಟ್ಟರೆ ಹೇಗೆ, ಬಂದವ್ರು ಏನಂತಾರೆ ಅಂತ.
ಅದು ಏಳ್ನೂರು ರೂಪಾಯಿ ಹಾಕೊಂಡು ಫಂಡೆ.
ಮರ್ಲದಿ ಬುದ್ಧಿ ನಿಕ್ಕಿತ್ತೆ ಅಲ್ಲ, ನಾವು ದಿವಸಕ್ಕೆ ಎರಡು ಕುಡಿತೇವೆ, ಈಗ ಒಂದು ಹೇಳ್ತೀರಿ.
ಅದು ನಾನು ನೂರುಂಟು
ಇದು ಒಂದು ದಿವಸಕ್ಕೆ ನೂರು. ಏನ ಹಂಗ ತಾಯಿಗೆ ಮಗ.
ಬಜೆಟ್. ಪಾನಕಲ, ಇನ್ನೊಂದೇನು ಗ್ರೇಪ್ ಜ್ಯೂಸ್.
ಹಾ, ಗ್ರೇಪ್ ಜ್ಯೂಸ್ ಒಳ್ಳೇದಾಗ್ತದೆ.
ಇವತ್ತೇ ನಾನು ಅಮ್ಮ ಈ ಥರ ಕೂತು ಟೈಮ್ ಪಾಸಲ್ಲಿ ಮಾತಾಡ್ತಾ ಇರೋದು ಎಲ್ಲ ಯಾಕೆ ಗೊತ್ತಾ? ನಾನು ಬೆಳಗ್ಗೆ ಹೋದರೆ ಸಂಜೆ ಆಗ್ತಿತ್ತು ಬರೋದು.
ಆನೆಸ್ಟ್ಲಿ ತುಂಬ ರಿಲ್ಯಾಕ್ಸಿಂಗ್ ಟೈಮ್ ಇವತ್ತು. ಹಾಗೆ ನಿದ್ದೆ ಬರ್ತಾ ಇದೆ. ಮಚ್ ನೀಡೆಡ್ ಬ್ರೇಕ್ ಅನ್ನಿಸ್ತಾ ಇದೆ.
ನಾನು ಫಸ್ಟ್ ಟೈಮ್ ಪ್ರೆಗ್ನೆನ್ಸಿನಲ್ಲಿ ಸೆಲಾನ್ಗೆ ಹೋಗಿ ಸರ್ವಿಸ್ನ ಮಾಡಿಸ್ತಾ ಇರೋದು. ಕೆಲವೊಂದು ಕೆಮಿಕಲ್ಸ್ ಒಳ್ಳೇದಲ್ಲ ಅಲ್ವಾ? ಸೊ ಅವರಾಗೆ ಅಮ್ಮನಿಗೆ ಈ ಥರ ಸರ್ವಿಸ್ ಮಾಡಬೇಕಾದ್ರೆ ಸಜೆಸ್ಟ್ ಮಾಡಿದರು ಮಾಸ್ಕ್ ಹಾಕ್ಕೊಳ್ಳಿ ಅಂತ. ಸೊ ಆ ಎಕ್ಸ್ಟ್ರಾ ಕೇರ್ ತಗೊಂಡಿದ್ದು ನೋಡಿ ನನಗೆ ಖುಷಿ ಆಯಿತು, because ಎಲ್ಲ ಕಡೆ ಈ ಥರ ಮಾಡಲ್ಲ ಅಲ್ವಾ?
ನಿದ್ದೆ ಆಗ ಬರ್ತಿತ್ತು, ಈಗ ಇಬ್ಬಿಬ್ರು ನೋವು ಮಾಡ್ತಿದ್ದಾರಲ್ಲ, ಹಾಗಾಗಿ ನಿದ್ದೆ ಎಲ್ಲ ಓಡಿತ್ತು. ನನ್ನ ಮಗ ಹೇಳ್ತಾನೆ, ಅಮ್ಮ ನೀನು ಆರಾಮಾಗಿ ಪಾರ್ಲರಲ್ಲಿ ಕೂತಿದ್ಯಲ್ಲ.
ಎಷ್ಟು?
मुर्गे बात मार ब्लैंक मन मार दादा।
ಅದಕ್ಕೆ ನಾನು ಹೇಳಿದೆ, ಇಲ್ಲ ಇಬ್ರಿಬ್ರು ಎಳಿತಿದ್ದಾರೆ ನನ್ನ ಕೂದಲನ್ನು ಹೇಳಿದೆ.
हाँ, पता
ಮಗ ಫೋನ್ ಮಾಡಿದ ಈಗ.
पता चला
ಆಯ್ತಲ್ಲ ಫೋರ್ ಅವರ್ ಅಲ್ವಾ? ನಾವು ಟ್ವೆಲ್ ತರ್ಟಿಯಾ ಇಲ್ಲಿ ರೀಚ್ ಆಗಿದ್ದು? ಇಲ್ಲ, ಒನ್ ಓ ಕ್ಲಾಕ್ ಅಂತ.
One thirty start ना procedure.
ಹಾಂ, two thirty, four thirty, three thirty, four thirty, five thirty, ಮೂರು three hour, five thirty, ಹಾಂ Four hours.
Two thirty, three thirty, four thirty, five thirty, four hours.
ಇನ್ನೆಷ್ಟು ಅವರ್ ಇದೆ?
One hour.
Kannada ಇಲ್ಲದ್ರೆ ಒಂದು ಚಾಪೆ ಹಾಕಿ ಮಲ್ಗಿ.
One hour. One hour minimum, one hour ना या।
ಒನ್ ಅವರಾ? ಒನ್ ಅವರಲ್ಲಿ ಫಿನಿಶಾ?
हाँ, ಫುಲ್ ಫಿನಿಶಿಂಗ್.
ಫುಲ್ ಫಿನಿಶ್ ಚಂದ ಆಗಬೇಕು.
या।
ಇವತ್ತು after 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 chemical for you.
ಚಂದ ಆಗ್ಬೇಕು ನಿಮ್ ತರನೇ. ಆ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಆಫ್ಟರ್ ಒನ್ ಇಯರ್ ನಾನು ನೇಲ್ ಸರ್ವಿಸ್ ಮಾಡಿಸ್ಕೊತಾ ಇರೋದು. ಮುಂಚೆ ಎಲ್ಲ ನಾನು ಪ್ರತಿ ತಿಂಗಳು ಮಾಡಿಸ್ತಾ ಇದ್ದೆ. ಆಮೇಲೆ ನೇಲ್ ಬೆಡ್ ಹಾಳಾಗೋದಕ್ಕೆ ಸ್ಟಾರ್ಟ್ ಆಯಿತು, ಆಯಿತಾ? ಸೊ ಸ್ಟಾಪ್ ಮಾಡಿದೆ. ಆಮೇಲೆ ತ್ರೀ ಮಂತ್ಸ್ಗೆ ಒಂದ್ಸತಿ, ಟೂ ಮಂತ್ಸ್ಗೆ ಒಂದ್ಸತಿ ಆದರೂ ಮಾಡಿಸ್ತಾ ಇದ್ದೆ. ಇವಾಗ ಒನ್ ಇಯರ್ ಆದಮೇಲೆ ಮಾಡಿಸ್ಕೊತಾ ಇದ್ದೀನಿ. ಆಮೇಲೆ ಇಂಟ್ರೆಸ್ಟೇ ಹೋಯ್ತು ನನಗೆ, because ತುಂಬ ಹೊತ್ತಾಗುತ್ತೆ ಅಲ್ವಾ? ಸೊ ಇದೆಲ್ಲ ಗೃಹ ಪ್ರವೇಶಕ್ಕೆ, ಇಲ್ಲಾಂದರೆ ಮಾಡಿಸ್ತಾನೆ ಇರಲಿಲ್ಲ ನಾನು. ಸೊ ಅವಾಗಿಂದ ಕೂತಿದ್ದೀನಿ, one and half an hour ಅಂತ ಹೇಳಿದ್ದಾರೆ. ಸೊ ಇದಾದಮೇಲೆ ಇನ್ನೇನಿದೆ, ಹೇರ್ ಕಟ್ ಮಾಡಿಸ್ಕೋಬೇಕು ಅಂತಂದರೆ ಟ್ರಿಮ್ಮಿಂಗ್ ಸ್ವಲ್ಪ ಅಷ್ಟೇ. ಲಾಸ್ಟ್ ಟೈಮ್ ನಾನು ಅಮ್ಮ ಹಿಂಗೆ ಹೋಗಿದ್ವಿ. ನಾವೊಂದು ಹನ್ನೆರಡುವರೆಗೆ ಶುರು ಮಾಡಿದ್ದು ನಮ್ಮ ಸರ್ವಿಸ್ ಎಲ್ಲ, ರಾತ್ರಿ ಒಂಬತ್ತು ಗಂಟೆಗೆ ಮುಗ್ದಿತ್ತು. ಇವತ್ತು ಸೇಮ್ ಸ್ಟೋರಿ ಅನ್ಕೋತೀನಿ. ಅಮ್ಮಂದು ಆಯ್ತು ಆಲ್ಮೋಸ್ಟು.
ಹಾಂ, ಹಾಫ್ ಅನ್ ಅವರ್.
ಅಷ್ಟೇನಾ?
ಹ್ಞೂ.
ಇದು ನಂದೇ ಆಗಲಿಲ್ಲ. ಲಾಸ್ಟ್ ಟೈಮ್ ಹೋಗಿ ನಂದೇ ಲೇಟ್ ಆಗಿತ್ತು, because ನಾನು ಮಲ್ಟಿಪಲ್ ಸರ್ವಿಸಸ್ ಇತ್ತಲ್ಲ, ಅದಕ್ಕೆ. ನಿದ್ದೆ ಬರ್ತಾ ಇದೆ, ಒಂದು ಕಡೆಯಿಂದ ನಿದ್ದೆ ಬರ್ತಾ ಇದೆ, ಇನ್ನೊಂದು ಕಡೆಯಿಂದ ಕಾಫಿ ಟೀ ಕುಡಿಯೋಂಗಿಲ್ಲ. ಆ್ಯಂಡ್ ತುಂಬ ಶಾರ್ಟ್ ಆಗಿ ಇಟ್ಟಿದ್ದೀನಿ ನಾನು, ನನಗೆ ಇರಿಟೇಷನ್ ಆಗಬಾರ್ದು ಅಂತ, because after long time ಅಂದಮೇಲೆ ಸ್ವಲ್ಪ ಡಿಸ್ಕಂಫರ್ಟ್ ಅನ್ಸ್ಬೋದಲ್ವಾ ಒನ್ ಟೂ ಡೇಸ್ಗೆ, ಅದಕ್ಕೋಸ್ಕರ ನ್ಯೂಟ್ರಲ್ ಶೇಡ್ ಇಡೋಣ ಅಂತ. Because ನನ್ನ ಬಟ್ಟೆ ಎಲ್ಲ ಕಲರ್ಫುಲ್ ಆಗಿದೆಯಲ್ಲ, ಇದನ್ನು ಒಂದು ಕಲರ್ ಕಲರ್ ರೆಡ್ ಮರೂನ್ ಎಲ್ಲ ಇಟ್ಟರೆ ಜಾತ್ರೆ ಅನ್ನಿಸ್ಬೋದು ಅಂತ I'm going for little subtle shade. ನೋಡುವ ಹೇಗಾಗ್ತದಂತ.
ನಾನು ನನ್ನ ಗೈನಕಾಲಜಿಸ್ಟ್ ಹತ್ರ ಕ್ಲಾರಿಫಿಕೇಷನ್ ತಗೊಂಡ ಮೇಲೇ ಈ ನೇಲ್ ಸರ್ವಿಸ್ ಮಾಡಿಸ್ತಾ ಇರೋದು. Because ಪ್ರೆಗ್ನೆನ್ಸಿನಲ್ಲಿ ಸೇಫ್ ಇದೆಯಾ ಇಲ್ವಾ, ಯಾವುದನ್ನು ಮಾಡಿಸ್ಬೋದು ಮಾಡಿಸ್ಬಾರ್ದು ಅಂತ ತಿಳ್ಕೊಬೇಕಲ್ವಾ. ಮಧ್ಯಾಹ್ನ ಬಂದಿದ್ದೀವಿ, ಸದ್ಯಕ್ಕೆ ಆಲ್ಮೋಸ್ಟ್ ಆರೂವರೆ ಆಗಿದೆ. ಆ್ಯಂಡ್ ಇಷ್ಟರಲ್ಲೇ ಅಮ್ಮನ ಸರ್ವಿಸ್ ಕೂಡ COMPLETE ಆಗೋಯಿತು.
ಇಷ್ಟೇ ಆಗಿದ್ದು, ಇದಕ್ಕಿನ್ನ ಪೇಂಟ್ ಕೊಡಬೇಕು, ಎರಡು ಕೋಟ್ ಟೈಮ್ ತಗೊಳುತ್ತೆ. ಇವಾಗ ಕಾಲದ್ ಮಾಡ್ತಾರಂದ್ರು ಸರಿ ಅಂದೆ. ಅಮ್ಮಂದಾಯ್ತು ನೋಡಿ, ಅಮ್ಮಂದು ಹಾಗೆ ಹೋಯ್ತು. ಏನೋ ಜಸ್ಟ್ ಥ್ರೆಡ್ಡಿಂಗ್ ಮಾಡಬೇಕು ಅಂತ. ನನಗೆ ಹೇರ್ ಕಟ್ ಇದೆ, ಥ್ರೆಡ್ಡಿಂಗ್ ಇದೆ.
ನಾನು ಫೀಟ್ ಆ್ಯಂಡ್ ಹ್ಯಾಂಡ್ಸ್ಗೆ ಸೇಮ್ ಕಲರ್ನ ಆಯ್ಕೆ ಮಾಡ್ಕೊಂಡಿದ್ದೆ, ಸಿಂಪಲ್ ಆಗಿರುವಂಥ ನ್ಯೂಡ್ ಶೇಡ್ನ. ಇಲ್ಲಿಗೆ ಇವತ್ತಿನ ಎಲ್ಲ ಸರ್ವಿಸಸ್ ಆಯಿತು. ಸೊ ನಾನು ಗ್ರೂಮಿಂಗ್ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಬಟ್ ಮನೆ ಕೆಲಸ ಹೇಗೆ ನಡೀತಾ ಇದೆ ಅದನ್ನು ಹೋಗಿ ನೋಡೋಣ.
ಇವತ್ತು ಯಾವ ದಿನ? ಗುರುವಾರ.
ಹ್ಞೂ, ಗುರುವಾರ.
ಇನ್ನು ಶುಕ್ರವಾರ ಒಂದಿನ ಇದೆ, ಆಮೇಲೆ ಶನಿವಾರ ಆದಿತ್ಯವಾರ ನಮ್ಮ ಗೃಹ ಪ್ರವೇಶ ಇದೆ. ಸ್ಟ್ರೆಸ್ ಲೆವೆಲ್ is here ಗೊತ್ತಾ, because nothing, no work is happening ಅಲ್ಲ. ಎಲ್ಲರ ಮನೆ ಕತೆ ಇದೆ ಅಂತಾರೆ. We are ಮೇಜರ್ ಲಾಸಸ್ ಆಗಿದೆ ನಮಗೆ ಕೆಲವೊಂದು.
ಹ್ಞೂ,
ಅಲ್ಲಿ ಹೋಗಿ ಮಾತಾಡಬೇಕು ಇವತ್ತು ಸಂಜೆ ಎಲ್ಲ. ಕೆಲಸ ಖರಾಬಾಗಿ ಮಾಡಿದ್ದಾರೆ ಒಬ್ಬರು, ತುಂಬ ಕೆಟ್ಟದಾಗಿ ಮಾಡಿದ್ದಾರೆ. ಇನ್ನು ವುಡನ್ ಫ್ಲೋರಿಂಗ್ ಅವ್ರು ಇವತ್ತು ಬರ್ತಾರೆ, ಬಾತ್ರೂಮ್ ಫಿಟ್ಟಿಂಗ್ ಮಾಡೋರು ಬರ್ತಾರೆ ಇವತ್ತು. ಇನ್ನೇನೇನು ಕೆಲಸ ಇದೆ?
ತುಂಬ ಕೆಲಸ ಇದೆ, ಪೇಂಟಿಂಗು.
ತುಂಬ ಅಲ್ಲಲ್ಲಿ ಪ್ಯಾಚ್ ವರ್ಕ್ ಮಾಡಿದಾರಂತೆ, ತುಂಬ ಕೆಲಸ ಇದೆ.
ಹ್ಞೂ.
ಇವತ್ತು ನಮ್ಮ ಎಕ್ಸಿಕ್ಯೂಷನ್ ಟೀಮ್ ಲೀಡ್ ಅವ್ರು ಕೂಡ ಬರ್ತಾ ಇದ್ದಾರೆ. I swear ಎಷ್ಟು ಸ್ಟ್ರೆಸ್ ಆಗಿದೆ ಅಂದರೆ ಡೈಲಿ ಬೆಳಿಗ್ಗೆ ಹೋಗಿ ಸಂಜೆ ಬರೋದು. ಎಲ್ಲರಿಗೂ ಈ ಟೈಮಲ್ಲಿ ಸ್ಟ್ರೆಸ್ ಇದ್ದೇ ಇರುತ್ತೆ.
It's been <laughs> really difficult ಅಲ್ಲ. ಜ್ಯುವೆಲ್ರಿ, ಬಟ್ಟೆ, ಬ್ಲೌಸ್ ಅದನ್ನು ಏನೂ ರೆಡಿ ಆಗಿಲ್ಲ, ಅದನ್ನು ಒಂದು ಕಡೆಯಿಂದ ರೆಡಿ ಆಗ್ತಾ ಇದೆ. ಆಮೇಲೆ ಒಂಥರ ಭಯ, ನಾವೆಲ್ಲರಿಗೂ ಆರ್ಡರ್ ಕೊಟ್ಟಿದ್ದೀವಿ ಡೆಕೋರೇಟರ್ಸ್ ಅವ್ರಿಗೆ, ಊಟದ ವ್ಯವಸ್ಥೆಗೆ, ಬಟ್ ಅದನ್ನು ಅವ್ರು ಬರ್ತಾರಲ್ಲ ಟೈಮ್ಗೆ, ಅವ್ರಿಗೆಲ್ಲ ನೆನಪಿದೆಯಲ್ಲ, ಯಾರೂ ಕೈ ಕೊಡಲ್ಲ ಅಲ್ವಾ, ಈ ಥರದ್ದೆಲ್ಲ ಯೋಚನೆ ಬರ್ತಾ ಇದೆ. It's been very very stressful. ಇವತ್ತು ಒಂದಷ್ಟು ಕೆಲಸ ಇದೆ, ಬನ್ನಿ ನಮ್ಮ ಜೊತೆಗೆ. ಆ್ಯಂಡ್ ಮಾಡಿ ಮುಗ್ಸೋಣ. Let's see ಹೆಂಗಾಗುತ್ತೆ ಏನಾಗುತ್ತೆ. ತಲೆ ಓಡ್ತಾ ಇಲ್ಲ, ಸುಮ್ಮನೆ ಏನೋ ಒಂದು ಅಲ್ಲ.
ಮಾಡಬೇಕು.
ನನ್ನ ಹಸ್ಬೆಂಡ್ದು ಕಿವಿ ಮಾತು ಏನು ಅಂತ,
ಕೆಲಸ ಏನೇ ಆಗಿಲ್ಲ, ತುಂಬ ಟೆನ್ಷನ್ ತಗೊಂಬೇಡ
ಅದು ಹೆಂಗೆ ನೀವು ಆರಾಮದಲ್ಲಿದ್ದೀರಾ?
ನೀನು. ನಾನು ಎಲ್ಲರಿಗೂ ಟೆನ್ಷನ್ ಇದ್ದೇ ಇರುತ್ತೆ. ಜಾಸ್ತಿ ಟೆನ್ಷನ್ ತೊಗೊಂಡ್ರೆ ನಮಗೆ ಸುಮ್ಮನೆ ಪ್ರಾಬ್ಲಮ್ ಅಷ್ಟೆ.
ಹೊಸ ಮನೆ ಹತ್ರ ಬಂದಿದ್ದಾಯ್ತು, ಬಟ್ ನನ್ನ ಗೃಹ ಪ್ರವೇಶಕ್ಕೆ ಬಂದಿರುವಂಥ ಸೀರೆ ಇದೆಯಲ್ಲ, ಅದ್ರ ಬ್ಲೌಸ್ ಒಂದ್ ಸ್ವಲ್ಪ ಕೈ ಇದೆಯಲ್ಲ ಲೆಫ್ಟ್ ಅಂಡ್ ರೈಟ್ ಅಲ್ಲಿ ಅರ್ಧ ಇಂಚ್ ಕಾಲ್ ಇಂಚ್ ಅಂತ ಅದನ್ನ ಆಲ್ಟ್ರೇಷನ್ ಮಾಡಿಸ್ಬೇಕು, ಟೈಟ್ ಮಾಡಿಸ್ಬೇಕು. ಸೊ ನಮ್ಮ ಮನೆ ಆಪೋಸಿಟ್ ಒಂದು ಬುಟಿಕ್ ಇದೆ, ಇಲ್ಲಿ ಬಂದು ರಿಕ್ವೆಸ್ಟ್ ಮಾಡೋಣ ಅಂತ, ಮಾಡ್ತಾರೆ ಇಲ್ವಾ ಗೊತ್ತಿಲ್ಲ, ಬಟ್ ಪ್ಲೀಸ್ ಪ್ಲೀಸ್ ಅಂತ ಹೇಳೋಣ ಅಂತ ಇದ್ದೀನಿ, ನೋಡೋಣ. Because ಇಲ್ಲ ಅಂದ್ರೆ ಇದನ್ನ ನಾನು ಮಾಡೋದ್ ಮಾಡ್ಸೋದಕ್ಕೆ ಯಾರು ಸ್ಟಿಚ್ ಮಾಡಿದಾರೆ ಅಲ್ಲಿ ಹೋಗ್ಬೇಕು. ಅದು ಇಪ್ಪತ್ಮೂರು ಕಿಲೋಮೀಟರ್ ಇದೆ. ಅಲ್ಲಿ ಹೋದ್ನಾ ಅಲ್ಲಿ ಸ್ಟಿಚ್ ಮಾಡ್ಕೊಡಲ್ಲ ಅಂತೆ ಇವಾಗಿಂದ ಇವಾಗಕ್ಕೆ. ಇಲ್ಲಿ ಅರ್ಧ ಇಂಚ್ ಸ್ವಲ್ಪ, ಇಲ್ಲಿ ಕಾಲ್ ಇಂಚ್ ಸ್ವಲ್ಪ ಅಂತ ಮಾಡುವುದು ನೋಡ್ಬೇಕು. ಇಲ್ಲಿ ಆಲ್ಟ್ರೇಷನ್ ಹತ್ರದಲ್ಲಿ ಮನೆಗೆ ಹೋಗೋಣ, ಫ್ಯಾನ್ ಫಿಕ್ಸ್ ಮಾಡ್ಬೇಕು ಇವತ್ತು. ವುಡನ್ ಫ್ಲೋರಿಂಗ್ ಅವ್ರು ಬರ್ತಾರೆ, ಚಿಮನಿ ಅಂಡ್ ಹಾಬ್ ಅವ್ರು ಬರ್ತಾರೆ. ಹೆಂಗೆಂಗ್ ಯಾರ್ಯಾರು ಏನೇನ್ ಕೆಲಸ ಮಾಡ್ತಾ ಇದಾರೆ ಅಂತ ನೋಡ್ಬೇಕು, ಹೋಗುವ. And N ninety five mask, because pregnancy ಟೈಮಲ್ಲಿ ನನಗೆ ಸೇಫ್ ಅಲ್ಲ ಇದೆಲ್ಲ. ಸೊ ಆದಷ್ಟು ನನ್ನ ಸೇಫ್ಟಿಗೋಸ್ಕರ ನಾನು ಏನೆಲ್ಲ ಮಾಡ್ಬೋದು, ಮಾಡಕ್ಕಾಗುತ್ತೆ ಮಾಡ್ತಾ ಇದ್ದೀನಿ. ಅದಕ್ಕೂ ಮೀರಿ ದೇವ್ರು ಕಾಪಾಡಬೇಕು. ನಾವು ಸ್ಟಾರ್ಟಿಂಗ್ ಈ ಮನೆಗೆ ಬಂದಾಗ ಮನೆ ಫುಲ್ ಕತ್ಲೆ ಕತ್ಲೆ ಇತ್ತು ಆಯ್ತಾ, because ಅವ್ರು ಯೂಸ್ ಮಾಡಿರುವಂತ ಫರ್ನಿಚರ್ಸ್ ಹಂಗೆ. ನಮ್ದೆಲ್ಲ ವೈಟ್ ಕಲರ್ ಅಲ್ಲಿ ಇದೆ, ಬ್ಲೂ ಕಲರ್ ಅಲ್ಲಿ ಇದೆ. ಸೊ ಈ ಥೀಮ್ ಪ್ರಕಾರ ಮನೆ ಸಖತ್ ಬ್ರೈಟ್ ಆಗಿದೆ. ಸೊ ನೋಡೋದಕ್ಕೆ ಒಂಥರ ಖುಷಿ ಅನ್ಸುತ್ತೆ. ಮನೆಗೆ ಬಂದಿದ ತಕ್ಷಣ ಆ ಪಾಸಿಟಿವ್ ವೈಬ್ ಇದೆ. ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದಾರೆ ಎಲ್ಲರೂ, because ಇನ್ನ ಅವ್ರಿಗಿರೋದು ಇವತ್ತು ಲಾಸ್ಟ್ ಡೇ, ನಾಳೆ ಡೀಪ್ ಕ್ಲೀನಿಂಗ್ ಅವ್ರು ಬರ್ತಾ ಇದಾರೆ ನಮ್ ಕಡೆಯಿಂದ. ಸೊ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇದಾರೆ ಇವಾಗ. ಕೆಲವೊಬ್ರಿಗೆ ಗೊತ್ತಾಗತ್ತೆ ಅನ್ಸುತ್ತೆ, ಕೆಲವೊಬ್ರಿಗೆ ಗೊತ್ತಾಗಲ್ಲ. Because ಪೂಜೆ ಆಗ್ಬೇಕಾದ್ರೆ ತುಂಬಾ ಹೋಮ ಎಲ್ಲ ಬಂದಾಗ ಏನಾಗುತ್ತೆ, ಪೇಂಟ್ ಎಲ್ಲ ಹಾಳಾಗುತ್ತೆ. ಸೊ ಹಂಗಾಗಿ ನಾವು ಒಂದೇ ಕೋಟ್ ಪೇಂಟಿಂಗ್ ಮಾಡಿಸ್ತಾ ಇರ್ಬೋದು ಇವಾಗ, ಇನ್ನೊಂದು ಕೋಟ್ ಪೇಂಟಿಂಗ್ ಆಮೇಲೆ. ಆದ್ರೂ ಸುಮಾರಷ್ಟು ಕೆಲಸ ಅಲ್ಲಿ ಇಲ್ಲಿ ಬಾಕಿ ಇದೆ. ಸೊ ಇನ್ನೇನು ಅಲ್ಲಿ ಇಲ್ಲಿ ಕ್ಲೀನಿಂಗ್ ಇದೆ, ಉಸಿರು ಬಿಡೋಕ್ಕಾಗದೇ ಇರೋಷ್ಟು ಕೆಲಸ ಇದೆ ಎಲ್ಲರಿಗೂ, but there's no option. I am sure ತುಂಬಾ ಜನ ಮನೆ ಕಟ್ಸಿರೋರು, ಸ್ವಂತ ಮನೆ ತಗೊಂಡಿರೋರು, ಇಂಟೀರಿಯರ್ ಡಿಸೈನ್ ವರ್ಕ್ ಮಾಡ್ತಾ ಇರೋರು ಗೊತ್ತು ಈ ಪ್ರಾಸೆಸ್ ಹೆಂಗೆ ಅಂತ. ನೆವರ್ ಎಂಡಿಂಗ್, ಕೆಲಸನೇ ಮುಗಿಯಲ್ಲ ಹಂಗಿರುತ್ತೆ. ವುಡನ್ ಫ್ಲೋರಿಂಗ್ ಅವ್ರು ಆಲ್ರೆಡಿ ಬಂದಿದಾರಂತೆ, ನೋಡ್ಬೇಕು ಅವ್ರ ಕೆಲಸ ಹೆಂಗ್ ಮಾಡ್ತಾ ಇದ್ದಾರೆ, ಅದು ತುಂಬಾ ಇಂಪಾರ್ಟೆಂಟ್. ಮೊನ್ನೆ ಬಂದು ಅವ್ರೇನೋ ಕತೆ ಹೊಡಿತಾ ಇದ್ರು, ಮ್ಯಾಮ್ ಇದು ಹಾಕಿದ್ರೆ ಹಾಳಾಗುತ್ತೆ ನಾಲ್ಕು ತಿಂಗಳಲ್ಲೇ, ನಮಗಾಗಲ್ಲ, ಇದು ಸರಿ ಇಲ್ಲ ನಿಮ್ ನೆಲ ಅಂತ. ಸೊ ಅವ್ರ ಓನರ್ ಹತ್ರ ಮಾತಾಡಿ ಎಲ್ಲ ಫಿಕ್ಸ್ ಮಾಡ್ಸಿದೀನಿ. ಕಾನ್ಫಿಡೆನ್ಸ್ ಇದ್ರೆ ಮಾತ್ರ ಮಾಡಿ, ಅರ್ಧಂಬರ್ಧ ಮಾಡಿ ಹೋಗೋದು ಬೇಡ ಅನ್ನಿದ್ದೀನಿ. ಸೊ ಹಾಗಾಗಿ ಬಂದಿದ್ದಾರೆ ಇವತ್ತು, ನೋಡೋಣ ಏನಾಗುತ್ತೆ. ಸಿ ಒಂದ್ ಲಕ್ಷ ಎಲ್ಲ ಕೊಡ್ತಾ ಇದೀವಿ ವುಡನ್ ಫ್ಲೋರಿಂಗ್ಗೆ, ಅರ್ಧಂಬರ್ಧ ಕೆಲಸ ಆದ್ರೆ ನಾನು ಏನ್ ಮಾಡ್ಲಿ? ಸೊ ಹಂಗಾಗಿ ಅವ್ರಿದ್ದಾಗ ನಾವು ಇರ್ಬೇಕು ಅಂತ. ಇದು ಈ ಕಡೆಯಿಂದ ಒಂದಷ್ಟು ಕೆಲಸ ಆಗ್ತಾ ಇದೆ. ಲಾಕ್ಸು ಹಿಂಜಸ್ ಎಲ್ಲ ಬಂದ್ಬಿಟ್ಟು ಎಲ್ಲಿಂದ ಅದು ಆಂಟಿಕ್ ಡಿಸೈನ್ ಎಲ್ಲಾನು. ಸೊ ಹಂಗಾಗಿ ಅದನ್ನೆಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ. ಸರ್, ಈ ವಾಲ್ ಎಲ್ಲ ಹಿಂಗೇನಾ ಡ್ಯಾಮೇಜ್ ಡ್ಯಾಮೇಜ್ ಇಲ್ಲೆಲ್ಲ ಹೆಂಗೆ
ಇಲ್ಲ ಮ್ಯಾಮ್, ಕವರ್ ಮಾಡ್ಕೊಂತಾರೆ. ಪೇಂಟ್ ಇನ್ನೊಂದು ಕೋಟ್ ಇದೆ ಅಲ್ವಾ?
ಅದ್ರಲ್ಲಿ ಕವರ್ ಆಗುತ್ತಾ ನೋಡಿ, ಆದ್ರೆ ಇಲ್ಲಿ ತೂತ ಕಾಣಿಸುತ್ತಲ್ಲ ಇದು.
ಇಲ್ಲ, ಮಾಡ್ಕೊಡ್ತಾರೆ.
ಅದು ಅಲ್ಲಿ ಒಂದು ಕೋಲ್ ಇಟ್ಟು.
ಫುಲ್ ಲೆಂತ್ ಆದರೆ ಎಷ್ಟು?
ಎಲೆಕ್ಟ್ರೋಲಕ್ಸ್ ಟೀಮ್ ಅವ್ರು ಬಂದಿದ್ದಾರೆ ಚಿಮನಿ ಮತ್ತೆ ಹಾಬ್ ಫಿಕ್ಸ್ ಮಾಡೋದಕ್ಕೆ. ಫಿಕ್ಸ್ ಮಾಡಿ ಅದನ್ನೆಲ್ಲ ಕವರ್ ಮಾಡಿಬಿಟ್ಟು ಹೋಗಿ, ಸರಿನಾ? ಆ ಪ್ಲಾಸ್ಟಿಕ್ ಕವರ್ ಏನಿದೆ ಎಲ್ಲ ಸೀಲ್ ಮಾಡಿಬಿಟ್ಟೆ ಹೋಗಿ. ಹಾಂ, ಇಲ್ಲೆಲ್ಲ ಒರೆಸ್ಬಿಟ್ಟು ಆಮೇಲೆ ಫಿಕ್ಸ್ ಮಾಡೋಣ. ಟೀಮ್ ನಾನು ಹೇಳಿ ಮಾಡ್ತಾರೆ, ಎಲ್ಲ ಕ್ಲೀನ್ ಮಾಡಿನೇ ಮಾಡ್ತಾರೆ. ಅಲ್ಲೆಲ್ಲ ಕ್ಲೀನ್ ಇದೆ ಒಳಗಡೆ? ಫುಲ್ ಕ್ಲೀನ್ ಇದೆಯಾ? ಡಸ್ಟ್ ಏನೂ ಇಲ್ಲ?
ಮೇಲ್ಗಡೆ ಡಸ್ಟ್ ಸ್ವಲ್ಪ ಐತೆ.
ಹಾ, ಮತ್ತೆ ಹಂಗೆ ಹಾಕಿದ್ರೆ ನಾವು
ದೀಪಕ್.
ನಾವು ಚಿಮ್ನಿ ಮೇಲ್ಗಡೆ ಡಸ್ಟ್ ಮಾಡ್ತೀವಿ ಮೇಡಮ್.
ಅದು ಇದ್ರ ಮೇಲೆ ಬೀಳುತ್ತಲ್ಲ, ಆ ಡಸ್ಟ್ ಇದ್ರ ಮೇಲೆ ಬೀಳುತ್ತೆ ತಾನೆ ಆಮೇಲೆ.
ಅದು ಮತ್ತೆ ವ್ಯಾಕ್ಯೂಮ್.
ಇವತ್ತು ಬೆಳಿಗ್ಗೆಯಿಂದ ಸಂಜೆ ತನಕ ಡೀಪ್ ಕ್ಲೀನಿಂಗ್ ಮಾಡಬೇಕಾಗಿತ್ತು ಗೊತ್ತಾ ಎಕ್ಸಿಕ್ಯೂಷನ್ ಟೀಮ್ ಕಡೆಯಿಂದ. ಬಟ್ ಅವ್ರು ಏನು ಮಾಡಿದ್ದಾರೆ, ಏನೂ ಇಲ್ಲ, ಇನ್ನೂ ಪೇಂಟಿಂಗ್ ಮಾಡ್ತಾ ಇದ್ದಾರೆ, ಇನ್ನೂ ಫಿನಿಶಿಂಗ್ ಮಾಡ್ತಾ ಇದ್ದಾರೆ, ಆಗಲಿ ಅಂತ ಸುಮ್ಮನಿದ್ವಿ.
ಇದೇನ್ ಗೊತ್ತಾ, ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಕಡೆ ಮಾರ್ಕಿಂಗ್ ಮಾಡಿದ್ವಿ, ಡೈನಿಂಗ್ ಟೇಬಲ್ಗೆ ಎಷ್ಟು ಅಗಲ ಜಾಗ ಬೇಕಾಗುತ್ತೆ, ಟೇಪ್, ಆ ಟೇಪ್ ಎಲ್ಲ ಹಂಗೆ ಅಂಟ್ಕೊಂಡಿದೆ, ಅದನ್ನೆಲ್ಲ ಕೈಯಲ್ಲಿ.
ಹಾ, ಸ್ವಲ್ಪ ಸೈಡ್ ಹಚ್ಚಿದ್ರೆ ಪರವಾಗಿದ್ದಿಲ್ಲ ಮೇಡಮ್. ಜಾಯಿಂಟ್ ಎಲ್ಲ ಎಲ್ಲ ಕುಂದ್ರಲ್ಲ, ಇದು ಸೈಡ್ ಹೋಗುತ್ತೆ.
ಅಮ್ಮ ಫ್ರೈಡ್ ರೈಸ್, ದೋಸೆ ಎಲ್ಲ ಪ್ಯಾಕ್ ಮಾಡ್ಕೊಟ್ಟಿದ್ದಾರೆ. ಸ್ಟ್ರೆಸ್ಗೆ ಏನಂತ ಗೊತ್ತಿಲ್ಲ, ತಿಂತೀನಿ ಬಟ್ ಹೊಟ್ಟೆ ಖಾಲಿ ಅನ್ಸುತ್ತೆ. ಸೊ ಹಂಗಾಗಿ ಫ್ರೂಟ್ಸ್ನೆಲ್ಲ ಪ್ಯಾಕ್ ಮಾಡ್ಕೊಟ್ಟಿದ್ದಾರೆ. ಸೊ ಪ್ರತಿದಿನ ನಾನು ಪ್ಯಾಕ್ ಮಾಡಿ ತರ್ಸೋದು, ತುಂಬಾ ಕೆಲಸ ನಡೀತಾ ಇದೆ ಅಲ್ಲ, ಸೊ ತುಂಬಾ ಹಸುವಾಗ್ತಾ ಇತ್ತು. ಇವಾಗ ಬೇಗನೆ ಊಟ ಮಾಡ್ತಾ ಇದೀನಿ, ಒನ್ ಓ ಕ್ಲಾಕ್ ಇನ್ನ ಇವಾಗಷ್ಟೇ ಆಯ್ತು ಒನ್. ಇನ್ನ ಇಲ್ಲೇ ಊಟ ಮಾಡಿ ಹೋಗೋದು ಮತ್ತೆ ಮನೆಗೆ. Kannada, English, Hindi, Hindi.
ನಾವು ನಮ್ಮ ಮನೆ ಹತ್ರನೇ ಇದೆ. ಕಿತ್ನಾ ಆಲ್ಟ್ರೇಷನ್ ನೋಡಂಗಿಲ್ಲ ಇವಾಗ್ಲೇ ಬ್ಲೌಸ್ ಫಂಕ್ಷನ್ ದಿನ ನೋಡಿ.
इतना दोनों का दोनों साइड का हो जाएगा।
ಇಲ್ಲಿ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ ಅವರೆಲ್ಲ ನಮಗ್ ವೇಟ್ ಮಾಡ್ತಾ ಇದ್ರು. ಏನೇನೋ ಪಾರ್ಟ್ಸ್ ಮಿಸ್ಸಿಂಗ್ ಇದೆಯಂತೆ. ನಾನು ಸ್ಕ್ರೀನ್ ಗಾರ್ಡ್ ಹಾಕ್ಸೋದಕ್ಕೆ ಹೋಗಿದ್ದೆ, ಇವಾಗ ಬಂದೆ, ಪಾಪ ಅವ್ರು ಊಟಕ್ಕೆ ಹೋಗಿದ್ದಾರೆ. ಇವಾಗ ಸ್ಟಾರ್ಬಕ್ಸ್ ಹೋಗ್ಬೇಕು. ವಾಶ್ರೂಮ್ ಸಮಸ್ಯೆ ಇದೆ ಇವಾಗ ನಮಗೆ, ಅವಾಗ ಅವಾಗ ಹೋಗ್ತಾ ಇರಬೇಕು ಸ್ಟಾರ್ ಬಕ್ಸ್ ಅಲ್ಲಿ. ಇಲ್ಲಿ ಏನಾದರೂ ಒಂದು ಜಾಗಕ್ಕೆ ಹೋಗ್ತೀನಿ ಹುಡ್ಕೊಂಡು. ಸಮಸ್ಯೆಗಳು ಒಂದ ಎರಡ ಎಷ್ಟು. ಇವಾಗ ಒಂದು ತ್ರೀ ಫೋರ್ ಡೇಸ್ ಆಯಿತು ನಾನು ಏನು ವರ್ಕೌಟ್ ಮಾಡ್ತಾ ಇಲ್ಲ ಆಯಿತಾ. ಬಟ್ ನಾನು ಟ್ರೈನರ್ಗೆ ಹೇಳಿದ್ದೀನಿ, ನೋಡಿ ನಾನು ಡೈಲಿ ಇಷ್ಟು ಗಂಟೆ ನಿಲ್ತಾ ಇದ್ದೀನಿ, ಇಷ್ಟು ವಾಕಿಂಗ್ ಇರುತ್ತೆ, ಓಡೋದು ಬರೋದು ಸುಸ್ತಾಗೋದು. So it's a lot of brain work, physical work ಎಲ್ಲ ಆಗ್ತಾ ಇದೆ. ಹಂಗೂ ಅವ್ರು ಅಟ್ಲೀಸ್ಟ್ ಪ್ರಾಣಾಯಾಮ ಏನಾದರೂ ಮಾಡು ಅಂದರು. ಸೊ ಡೈಲಿ ನಾನು ಕೃಷ್ಣನ ಜಪ ಅಂತೂ ಮಾಡ್ತೀನಿ. ಸೊ ನನಗೆ ಇಸ್ಕಾನಲ್ಲಿ ಅದು ಹೇಳ್ಕೊಟ್ಟಿದ್ರು ಒಂದು ವರ್ಷ ಹಿಂದೆ ಅಲ್ಲಿ ಜನ್ಮಾಷ್ಟಮಿ ಕರೆದಾಗ. ಸೊ ಲೈಕ್ ಡೈಲಿ ಅದನ್ನಾದರೂ ಮಾಡ್ತೀನಿ, ಮಿನಿಮಮ್ ಮೆಡಿಟೇಷನ್ ಏನಾಗುತ್ತೆ ಅದು. ಪ್ರಾಣಾಯಾಮ ಮಾಡೋಕ್ಕೂ ಅರ್ಧ ಮುಕ್ಕಾಲು ಗಂಟೆ ಟೈಮ್ ಇಲ್ಲ ಇವಾಗ. ಮಲ್ಗೋದು ಹನ್ನೆರಡುವರೆ ಒಂದು ಗಂಟೆ ರಾತ್ರಿ ಎಲ್ಲ ಆಗುತ್ತೆ. ಆಮೇಲೆ ಬೆಳಿಗ್ಗೆದ್ದು ಕೆಲಸ ಎಲ್ಲಿಂದ ಏನು ಶುರು ಮಾಡ್ಬೇಕಂತಲೇ ಗೊತ್ತಾಗಲ್ಲ, ಅಷ್ಟಿರುತ್ತೆ ಅಲ್ವಾ. ಹೋಗೋದು ಹೋಗುವ ನನ್ಗೆ ಅರ್ಥ ಆಗ್ತಾ ಇಲ್ಲ, ಟೆನ್ಷನ್ ಮಾಡ್ಕೋಬೇಕಾ, ನಗ್ಬೇಕಾ, ಏನು ಮಾಡ್ಬೇಕಾ, ಇಲ್ಲಿ ಐಟಮ್ ಇಲ್ಲ ಅಲ್ಲಿ ಐಟಮ್ ಇಲ್ಲ, I don't know. Geyser ಬರಲ್ಲ.
ಹ್ಮ್
ಸೌಮ್ಯ ಇವರು ಮಾತಾಡಿದ್ದಾರೆ, ನಾಗರಾಜ್ ಅವರು. ಗೀಸರ್ ಇಷ್ಟು ದೊಡ್ಡದಿದೆ, ಇಲ್ಲಿ ಬರುತ್ತೆ ಗೀಸರ್.
ಓಕೆ, ಇಲ್ಲಿ ಬಂದರೂ ಕೂಡ ಅದಕ್ಕೆ ಬ- ಇದು ಪೈಪು ಇದು ಕನೆಕ್ಟ್ ಆಗುತ್ತೆ.
ಅಲ್ಲೆಲ್ಲಿ ಪಾಪ್ ಕಾಣುತ್ತಾ? ಇದು ಕಲರ್ ಕೊಟ್ಟಿದ್ದಾರೆ.
ಹ್ಯಾಂಡ್ ಎಲ್ಲಿ ಫಾಸೆಟ್
ಅಲ್ಲಿ ಇದೆಯಲ್ಲ, ಆ ರೂಮಲ್ಲಿ ಇದೆಯಲ್ಲ ಗೋಲ್ಡ್,
ಅದಿಲ್ಲ ಇಲ್ಲಿ. ಹಾಂ, ಅದೇ ಇಲ್ಲಿಗೆ. ಹಾಂ, ಅಲ್ಲಿಗೆ.
ಅಲ್ಲಿಗೆ ಎಲ್ಲಿದೆ ಅದು? ಅಂದ್ರೆ ಹುಡುಕ್ಬೇಕು ಅಲ್ಲಿ ಎಲ್ಲಿದೆ ಅಂತ. ಫಾಸೆಟ್ ಬಂದಿದೆ ಅದು.
ಓಕೆ,
ಅದೆಲ್ಲ ಒಳಗಡೆ ನೋಡಿ ಹೆಂಗಿದೆ ಅಂತ ಶೇಪು ಒಳಗಡೆ.
ಇದಾ?
ಹಾ, ಯಾವಾಗ ರೆಡಿ ಮಾಡಿಸ್ತೀರಾ?
ಅದು ರೆಡಿ ಮಾಡಿಸ್ತೀವಿ ಮೇಡಮ್.
ನಮಗ್ ಟೈಮ್ ಇಲ್ಲ ಅಲ್ಲ.
ಅದು ರೆಡಿ ಮಾಡಿಸ್ಬಿಟ್ಟೆ ಮಾಡೋದು ಮೇಡಮ್. ಅಲ್ಲ, ನೀವು ಅವತ್ತು ಹೇಳಿದ್ದು ಇದೊಂದು ಸ್ವಲ್ಪ ಮುಂದೆ ಹೇಳಿದ್ರಲ್ವಾ?
ಮುಂದೆ ಹೇಳಿದ್ದೆ, ಅವರು ಟೈಮ್ ಬೀಯಿಂಗ್ಗೆ ಮಾಡಿ ಕಳ್ಸಿದಾರೆ ಪೂಜೆಗೆ ಬೇಕು ಅಂತ. ಅದು ಇನ್ನೊಂದ್ಸಲ ಮಾಡ್ತಾರೆ.
ಹೌದಾ?
ನಾನು ಅದಕ್ಕೆ ನಿನ್ನೆ ರಾತ್ರಿ ಅಷ್ಟು ಸಲ ಹೇಳಿದ್ದು, ಪೂಜೆಗೆ ಫಿಕ್ಸ್ ಮಾಡಿ, ಪೂಜೆಗೆ ಫಿಕ್ಸ್ ಮಾಡಿ ಅಂತ.
ಇಲ್ಲ, ಆಮೇಲೆ ಮಾಡ್ಸೋಣ ಬಿಡಿ ಇದು. ಅಲ್ಲ, ಇದು ಆಮೇಲೆನೆ ಮಾಡಬೇಕು.
ಇದು ಇದು ನಾನು ಪೂಜೆಗೆ ಅಂದ್ರೆ ಮಾಡ್ಸಿರೋದಲ್ವಾ?
ಹೌದು, ನೀವು ಫಿಕ್ಸ್ ಮಾಡಿ ಅಂದ್ರೆ ನಾನು ಫಿಕ್ಸ್ ಮಾಡ್ತೀನಿ. ಇದು ಸರಿಯಾಗಿ ಆಗಿಲ್ಲ ನೋಡಿ, ಇಲ್ಲಿ ಗ್ಯಾಪ್ ಬರುತ್ತೆ.
ಗ್ಯಾಪ್ ಎಲ್ಲ ಅದು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಉದ್ದ ಲೈನ್ ಕೊಟ್ಟಿದಾರಲ್ಲ, ಹಾ, ಅದು ಆರ್ಚ್ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿ ಗ್ಯಾಪ್ ಇದು ಮಾಡಿ ಕಟ್ ಮಾಡ್ಕೋಬೇಕು.
ಅದ್ ನೋಡಿದೆ ನಾನು. ಅಲ್ಲ, ಈ ಡೆಪ್ತ್ ಇಷ್ಟೇ ಆಗೋದಲ್ಲ, ಅಷ್ಟೇನಾ?
ಅಲ್ಲಿ ಮುಂದಕ್ಕೆ ಬರುತ್ತೆ, ಮುಂದಕ್ಕೆ ಹಿಂಗ್ ಬರುತ್ತೆ, ಮಾಡ್ತಾರೆ.
ಅಲ್ಲ, ಆಮೇಲೆ ಮತ್ತೆ ಮಾಡ್ಬೇಕಾ?
ಹಾ
ಅಲ್ಲ, ಆಮೇಲೆ ಮಾಡೋಣ ಅಂತ ನಾನು. ಇವಾಗ ಇದನ್ನ ಮಾಡಕ್ ಕಷ್ಟ, ಈಸಿಯಾಗಿ ಆಗಲ್ಲ.
ಹಾ, ಇವಾಗ ಇಟ್ಟಿದಾರಲ್ಲ, ಇಷ್ಟೇ ನೇಲ್ ಮಾಡಿದ್ರೆ ಆಗಿರೋದು.
ಈ ಕೆಲಸವನ್ನು ಹೇಳಿ ಎಷ್ಟು ದಿನ ಆಯಿತು ಗೊತ್ತಾ? ಅರ್ಜೆಂಟಾಗಿ ತರಿಸಿದ್ರೆ ಹಾಕೋದಕ್ಕೆ ಅಂತ ಇವ್ರು ಹಾಕಲೇ ಇಲ್ಲ. ಏನಾದರೂ ಒಂದೊಂದು ಕಾರಣ, ನನ್ನ ಹತ್ರ ಒಂದು ಕಾರಣ, ಇವ್ರ ಹತ್ರ ಒಂದು ಕಾರಣ. ರೀಸನ್ ಕೊಡೋದ್ರಲ್ಲಿ ಮಾತ್ರ ನಂಬರ್ ಒನ್ ಅಂತ ಹೇಳ್ಬೋದು ನಾನು. ಅಲ್ಲ, ಮಾಡಬೇಕಾಗಿರೋಂಥ ಕೆಲಸ ಟೈಮಲ್ಲಿ ಮಾಡೋದಕ್ಕೆ ಏನು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ಒಂದಾ ಎರಡಾ ನೂರು ಸಮಸ್ಯೆಗಳು ಈ ಥರದ್ದು ಆಗ್ತಾ ಇದೆ. ತಡ್ಕೊಂಡಿದ್ದೀವಿ ನಾವೆಲ್ಲರೂ, ಪರವಾಗಿಲ್ಲ ಆಗಲಿ ಸುಮ್ಮನಿರೋಣ ಅಂತ. ನಿಜ ಹೇಳ್ತೀನಿ, ಕಮಿಂಗ್ ಡೇಸಲ್ಲಿ ನಿಮಗೆ ಅಪ್ಡೇಟ್ಸ್ ಗೊತ್ತಾಗುತ್ತೆ ಯಾಕೆ ನಾನು ಅನೌನ್ಸ್ಮೆಂಟ್ ಮಾಡೋದಕ್ಕೆ ಇಷ್ಟೊಂದು ತಡವಾಯಿತು ಅಂತ. ಇಲ್ಲಿ ವುಡನ್ ಫ್ಲೋರಿಂಗ್ ಅವ್ರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಪೂಜೆಗೆ ಎರಡು ದಿನ ಇರಬೇಕಾದ್ರೆ ಹೇಳಿ ಯಾವಾಗ ಬಂದು ಹಾಕ್ಕೊಡ್ತೀವಿ ಅಂತ ಹೇಳ್ದವರು ಎಷ್ಟು ಫೋನ್ ಮಾಡಿದ್ರು ಬರ್ತಾನೇ ಇಲ್ಲ. ನಮಗೆ ಬೇಕಾಗಿರೋ ಟೈಮಲ್ಲಿ ಅವ್ರ ಹತ್ರ ಲೇಬರ್ಸ್ ಇಲ್ಲ ಅಂತ ನಮಗಿಲ್ಲಿ ಫುಲ್ ಟೆನ್ಷನ್. ಫೈನಲಿ ಬಂದುಬಿಟ್ಟು ಒಂದು ರೂಮ್ಗಾದರೂ ಹಾಕ್ಕೊಟ್ರು ಆಯಿತಾ. ಇನ್ನೊಂದು ರೂಮ್ಗೆ ಮಾಡ್ತಾ ಇದ್ದಂಗೆ ಮ್ಯಾಮ್ ಇವತ್ತು ಲೇಟ್ ಆಯಿತು ನಾಳೆ ಬರ್ತೀನಿ ಅಂದವರು ಬಂದೇ ಇಲ್ಲ. ಇಲ್ಲಿ ಡೀಪ್ ಕ್ಲೀನಿಂಗ್ ಆಗ್ತಾ ಇದೆ, ನೆಕ್ಸ್ಟ್ ಡೇ ಬಂದೇ ಇಲ್ಲ ಅವರು. Can you imagine, ಗೃಹ ಪ್ರವೇಶ ದಿನಾನೇ ಬೆಳಿಗ್ಗೆ ಬಂದು ಆಮೇಲೆ ವುಡನ್ ಫ್ಲೋರಿಂಗ್ನ ಫಿನಿಶ್ ಮಾಡಿರೋದು ನಮ್ಮ ಬೆಡ್ರೂಮ್ದು. ಈ ಥರ ಇತ್ತು ನಮ್ಮ ಕತೆ.
You seeing how short it is, right? It is supposed to be sleek. It's it's very short. ಇಲ್ಲಿ ನೋಡಿ, ದುಮ್ಮುಕ್ ಬಂದಿದೆ ಇಲ್ಲಿ. The kind of this work. Chair. Hi Vinay, what is the progress?
ರಾತ್ರಿ ಹಾಗೆ ಹೋಗಿದ್ದೆ ನಾನು ಮಾಮ ಪಪ್ಪನ ಜೊತೆಗೆ ಫರ್ನಿಚರ್ ಹೆಂಗೆ ಮಾಡಿದ್ದಾರೆ ನೋಡೋಣ ಅಂತ. ಸೊ ಮತ್ತೆ ರಿವೈಸ್ ಮಾಡಿ ನಮಗೆ ಹೇಗೆ ಬೇಕೋ ಅದೇ ರೀತಿ ಮಾಡಿ ಕೊಡುವಂಥ ಪ್ರಯತ್ನದಲ್ಲಿದ್ದಾರೆ.
What is the sample I mean, you're seeing the kind of work that is done here.
ನೋಡಬೇಕಿನ್ನ ಹೇಗೆ ಬರುತ್ತೆ ಅಂತ. ಡೈನಿಂಗ್ ಟೇಬಲ್ ಜೊತೆಗೆ ಚೇರ್.
ರಾತ್ರಿ ಒಂಬತ್ತುವರೆ, ಇಷ್ಟೊತ್ತು ಫರ್ನಿಚರ್ ಅಂಗಡಿನಲ್ಲೇ ಇದ್ವಿ. ಇವಾಗ ಹೊಸ ಮನೆಗೆ ಬಂದಿದ್ದೀವಿ ಮತ್ತೆ. ನಾನು, ಮಾಮ, ಪಪ್ಪ ಮೂರು ಜನ ಇದ್ದೀವಿ. ಇಲ್ಲಿ ಬಂದು ಒಂದಷ್ಟು ಕೆಲಸ ಇದೆ. ನಾಳೆ ಡೀಪ್ ಕ್ಲೀನಿಂಗ್ ಅವ್ರು ಬರ್ತಾರೆ, ಮನೆ ರೆಡಿ ಇದೆಯಾ ಡೀಪ್ ಕ್ಲೀನಿಂಗಿಗೆ ಅಂತೆಲ್ಲ ನೋಡ್ತಾ ಇದ್ದೀವಿ.